Kannada ಚಿತ್ರರಂಗದ ಮೇರು ನಟ, ಕನ್ನಡ ಚಿತ್ರದ ಕಳಸ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಮ್ಮನ್ನು ಅಗಲಿ ಹದಿನಾಲ್ಕು ವರ್ಷಗಳಾದರೆ, ಆದರೆ ಆ ಜೀವಕ್ಕೊಂದು, ಆ ಮೇರು ನಟನಿಗೊಂದು ಗೌರವ ಸಿಗ್ತಾ ಅಂದರೆ ಇಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಅದಕ್ಕೆ ನೋಡಿ ಈ ಉದಾಹರಣೆ, ಈ ಹೋರಾಟ. ಏಕೆಂದರೆ ವಿಷ್ಣುವರ್ಧನ್ ಅವರ ಸ್ಮಾರಕ ಆಗಬೇಕು, ಅವರನ್ನ ಪುಣ್ಯಭೂಮಿ ಏನಿತ್ತು ಆ ಪುಣ್ಯಭೂಮಿ ಉಳಿಬೇಕು, ಅಲ್ಲೊಂದು ಚಿಕ್ಕದಾದ ಸ್ಮಾರಕ ಆಗಬೇಕು ಅಂತ ಹದಿನಾಲ್ಕು ವರ್ಷಗಳಿಂದ ಅಭಿಮಾನಿಗಳು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆದರೆ ಸರ್ಕಾರಕ್ಕಾಗಲಿ ಅಥವಾ ಕನ್ನಡ ಚಿತ್ರರಂಗಕ್ಕಾಗಲಿ ಅದು ಕೇಳಿಸ್ತಾನೆ ಇಲ್ಲ, ಆ ಕೂಗು ಯಾಕೋ ಅವ್ರು ಮುಟ್ತಾನೆ ಇಲ್ಲ ಅಂತ ಅನ್ಸುತ್ತೆ. ಸಾಕಷ್ಟು ಬಾರಿ ಬಾಲಣ್ಣನ ಫ್ಯಾಮಿಲಿನ ಹೋಗಿ ಅವ್ರನ್ನ ಭೇಟಿಯಾಗಿ ಈ ವಿಚಾರವಾಗಿ ಸಾಕಷ್ಟು ಹೋರಾಟ ಮಾಡಿದ್ದಾರೆ, ಮಾತುಕತೆಯನ್ನು ಮಾಡಿದ್ದಾರೆ. ಆದರೆ ಯಾವುದೂ ಕೂಡ ಪ್ರಯೋಜನ ಆಗಲಿಲ್ಲ. ಏಕೆಂದರೆ ಅದಕ್ಕೆ ಸಾಕ್ಷಿಯಾಗಿ ನಾವು ಕೂಡ ಇದ್ವು. ಕೋರ್ಟಲ್ಲಿ ಹೋರಾಟ ಮಾಡಬೇಕಾದ್ರೆ ಒಂದ್ಸಲ ಕೋರ್ಟ್ ಹೇಳುತ್ತೆ, ನ್ಯಾಯಾಲಯ ಹೇಳಿದಂಥದ್ದು ನೀವು ಕುತ್ಕೊಂಡು ಈ ಒಂದು ತೀರ್ಮಾನ ಮಾಡ್ಕೊ ಬನ್ನಿ ಅಂತ. ಇಲ್ಲಿ ಹೋರಾಟ ಇಷ್ಟನೇ. ಅಲ್ಲಿ ಇಪ್ಪತ್ತು ಎಕರೆನ ಬಾಲಣ್ಣಿಗೋಸ್ಕರ ಕೊಟ್ಟಿದ್ದಾರೆ, ಸರ್ಕಾರ ಕೊಟ್ಟಿದೆ ಈಗಾಗಲೇ. ಅಂದರೆ ಅದನ್ನು ಕೇವಲ ಲೀಸ್ಗೋಸ್ಕರ ಕೊಟ್ಟಿರುವಂಥದ್ದು. ಆದರೆ ಬಾಲಣ್ಣ ಕುಟುಂಬರು ಹತ್ತು ಎಕರೆ ಈಗಾಗಲೇ ಏನು ಮಾರಿಕೊಂಡಾಗಿದೆ. ಇನ್ನು ಹತ್ತು ಎಕರೆ ಅದನ್ನು ಕೂಡ ಮಾರುವಂಥ ಕೆಲಸ ಮಾಡ್ತಾ ಇದೆ. ಆದರೆ ಅದನ್ನು ಮಾಡಬೇಡಿ ಅಂತ ಹೇಳ್ತಿಲ್ಲ. ಏಕೆಂದರೆ ನಮ್ಮ ದಾದನಿಗೆ ಕೊಟ್ಟಿರುವಂಥ ಒಂದಿಷ್ಟು ಭೂಮಿ ಕೊಟ್ಟಿರೋದು, ಅಂಗೈಗಳಷ್ಟು ಭೂಮಿಯನ್ನು ಅಲ್ಲಿ ಕೊಟ್ಟಿದ್ದೀರಾ, ಅಲ್ಲ ಸ್ವಾಮಿ ಕೊಡೋದು ಕೊಟ್ಟಿರಾ, ಓಕೆ ಅಲ್ಲೇ ಕೊಡಬೇಕಿತ್ತು ಅನ್ನೋ ಮಾತನ್ನು ಕೂಡ ಅವ್ರು ಕೇಳ್ತಾ ಇದ್ರು. ಹೋಗ್ಲಿ, ಕೊಟ್ಟಾಗಿದೆ ಈಗ. ಆದರೆ ಕೊಟ್ಟಿರುವಂಥ ಭೂಮಿಯನ್ನು ಉಳಿಸಿ ಕೊಡಿ, ಆ ಅಂಗೈಗಳಷ್ಟು ಜಾಗವನ್ನು ನಮಗೆ ಕೊಡಿ, ನಾವು ಸ್ಮಾರಕವನ್ನು ಕೊಡ್ತೀವಿ, ನಮ್ಮ ದೇವರ ಒಂದು ಏನು ಅಲ್ಲಿ ಗುಡಿಯನ್ನು ಕಟ್ತೀವಿ ಅನ್ನೋ ಮಾತನ್ನ ಇವತ್ತ ಸಾವಿರಾರು ಕನ್ನಡಿಗರು, ಸಾವಿರಾರು ವಿಷ್ಣು ಅಭಿಮಾನಿಗಳು ಇವತ್ತು ಹೇಳ್ತಾರೆ. ಏಕೆಂದರೆ ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತ ವಿಷ್ಣು ಅಭಿಮಾನಿಗಳು ಫ್ರೀಡಂ ಪಾರ್ಕಿಗೆ ಬಂದು ಈ ಹೋರಾಟವನ್ನು ಮಾಡ್ತಾರೆ. ನೀವು ಒಂದೊಂದೇ ಸ್ಲೋಗನ ಓದ್ಕೊಂಡು ಹೋಗ್ತೀನಿ, ಎಷ್ಟೆಲ್ಲ ಇದೆ ಅಂತ ಹೇಳ್ತೀನಿ ನೋಡಿ ನಿಮಗೆ. ಒಂದಿಲ್ಲಿ ಬರೀತಾರೆ, ಬಾಲನ ಕುಟುಂಬದ ಸ್ವಾರ್ಥ ಕೇಡುಗಾಲಕ್ಕೆ ಇವತ್ತ ಮುಹೂರ್ತ ಇಟ್ಟಿವಿ ಅಂತ ಒಂದನ್ನ ಹೇಳ್ತಾ ಇರುವಂಥದ್ದು ವಿಷ್ಣು ಅಭಿಮಾನಿಗಳು. ಮತ್ತೊಂದು, ಜಾತಿಗೊಂದು ಯೋಜನೆನ ಮಾಡ್ತೀರಾ ಸ್ವಾಮಿ, ಭಾಷೆಗೊಂದು ಭವನ ಕಟ್ತೀರಾ, ಈ ಮೇರುನಟನಿಗೆ ಪುಣ್ಯಭೂಮಿ ಯಾಕಿಲ್ಲ ಅಂತ ಪ್ರಶ್ನೆಯನ್ನ ಮಹಿಳೆ ಕೇಳ್ತಾ ಇರುವಂಥದ್ದು. ವಿಷ್ಣು ಅಭಿಮಾನಿಗಳು ಇವತ್ತ ಪ್ರಶ್ನೆ ಮಾಡಿ ಕೇಳ್ತಾ ಇದ್ದಾರೆ. ಇನ್ನೊಂದು, ಕನ್ನಡ ಚಿತ್ರರಂಗಕ್ಕೆ ಎರಡು ಕಣ್ಣೆಂದ್ರಿ ಹಿರಿಯರು, ಆದ್ರೆ ಕಣ್ಣಿಗೊಂದು ನ್ಯಾಯ ತಂದರು ಈಗಿನವರು ಅಂತ ಹೇಳ್ತಾರೆ. ಎಷ್ಟು ಅನ್ಯಾಯ ಆಗ್ತಾ ಇದೆ ಈ ದೊರೆಗೆ, ಅಭಿಮಾನಿಗೆ ಅಥವಾ ತಮ್ಮ ದೇವರಿಗೆ ಅಂತ ಇವತ್ತ ಇಡೀ ಕರುನಾಡಿನ ವಿಷ್ಣು ಅಭಿಮಾನಿಗಳು ಇವತ್ತ ಇಲ್ಲಿ ಹೋರಾಟ ಮಾಡ್ತಾರೆ. ಹೋರಾಟಕ್ಕೆ ನ್ಯಾಯ ಸಿಗುತ್ತಾ? ಈ ಹೋರಾಟ ವ್ಯಾಪಾರಿ ಇರುತ್ತೆ? ಬನ್ನಿ ನಾ ಮಾತಾಡ್ಸೋಣ. ಏಕೆಂದ್ರೆ ಇಲ್ಲಿ ಸಾವಿರಾರು ಮಂದಿ Karnataka ದ ಮೂಲೆ ಮೂಲೆಯಿಂದ ಈ ಒಂದು ಸ್ಥಳಕ್ಕೆ ಬಂದು ಹೋರಾಟ ಮಾಡ್ತಾರೆ. ನನ್ನ ದೊರೆಗೆ ನ್ಯಾಯವನ್ನ ಕೊಡಿ, ಆ ಸ್ವಾಮಿ ಇವತ್ತಿಲ್ಲ, ಆದ್ರೆ ಅವರಿಗೋಸ್ಕರ ಇವತ್ತೆಲ್ಲ ಹೋರಾಟ ಮಾಡ್ತೀವಂತ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಎಲ್ಲರೂ ಕೂಡ, ಮಹಿಳೆಯರು ಗಂಡಸರು ಎಲ್ಲರೂ ಕೂಡ ಹೋರಾಟ ಮಾಡ್ತಾರೆ. ಬನ್ನಿ ಮಾತಾಡ್ಸೋಣ.
ಅಮ್ಮ, ನಿಜಕ್ಕೂ ಕೂಡ ಈ ಹೋರಾಟ ಬೇಕಂತ ಅನಿಸುತ್ತೆ. ಇಷ್ಟೊಂದು ನೋವಿದೆ ಅಭಿಮಾನಿಗಳಲ್ಲಿ, ಸಾವಿರಾರು ಕೋಟ್ಯಾಂತರ ಅಭಿಮಾನಿಗಳು ನೋವನ್ನು ಅನುಭವಿಸ್ತಾರೆ ಇವತ್ತು ಕೂಡ. ಆದರೂ ಹೋರಾಟ ಬೇಕಾ? ಒಬ್ಬ ದೊಡ್ಡ ಮಹಾನಟಿನ ಮೇಲೆ ಇಷ್ಟು ಹೋರಾಟ ಮಾಡಬೇಕಾ ಅನ್ನೋ ಪ್ರಶ್ನೆ ಬರುತ್ತೆ.
ಅನ್ಯಾಯ ಆಗಿರೋದು ನಮ್ಮ ಅಪ್ಪಾಜಿಯವರ ದೇವಸ್ಥಾನ ಅದು. ಆ ದೇವಸ್ಥಾನ ನಮ್ಗೆ ಉಳಿಲೇಬೇಕು, ಆ ದೇವ್ರು ನಮ್ಗೆ ಬೇಕೇ ಬೇಕು. ಅದಕ್ಕಾಗಿ ನಾವು ಜೀವ ಕೊಡೋಕ್ಕೂ ಸಿದ್ಧ ಇದ್ದೀವಿ. ಜೀವ ಕೊಡ್ತೀವಿ ಹೊರತು ಪ್ರಾಣ ಬಿಟ್ಟರು ನಾವು ಭೂಮಿ ಬಿಡಲ್ಲ. ನಮ್ಮ ಅಪ್ಪಾಜಿ ಅಲ್ಲಿ ಇದ್ದಾರೆ, ನಮ್ಮ ನಮಗೋಸ್ಕರ ಕಾಯ್ತಾ ಇದ್ದಾರೆ. ನಾವು ಆ ದೇವಸ್ಥಾನ ನಮಗೆ ಬೇಕೇ ಬೇಕು. ಏನೇ ಆಗಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ, ಭೂಮಿ ಮಾತ್ರ ಬಿಟ್ಕೊಡಲ್ಲ. ನಾವು ಹಾವೇರಿಯಿಂದ ಬಂದಿರೋದು.
ನೋಡಿ, ಒಂದು ನೋಡಿ ಹಾವೇರಿಂದ ಬಂದರೆ ಅಮ್ಮ ಅವ್ರು ಹೇಳ್ತಾರೆ, ನನ್ನ ಜೀವ ಕೊಡೋಕ್ಕೂ ಕೂಡ ನಾನು ರೆಡಿ ಇದ್ದೀರಿ, ಆದರೆ ಆ ಭೂಮಿಯನ್ನು ಕೊಡಲಿಲ್ಲ. ನನ್ನ ಸ್ವಾಮಿ ನನ್ನ ದೇವರಿಗೋಸ್ಕರ ಒಂದಿಷ್ಟು ಅಂಗಗ ಜಾಗ ಕೊಟ್ಟಿದ್ರ, ದಯವಿಟ್ಟು ಬಿಟ್ಟು ಬಿಡಿ ಅನ್ನೋ ಮಾತನ್ನ ಈ ತಾಯಿ ಹೇಳ್ತಿರುವಂಥದ್ದು. ಸರ್, ನಿಜಕ್ಕೂ ಕೂಡ ಇದು ಬೇಸರದ ಸಂಗತಿ. ಏಕೆಂದರೆ ಪ್ರತಿಯೊಬ್ಬ ವಿಷ್ಣು ಅಭಿಮಾನಿಯ ನೋವಿನ ಸಂಗತಿ ಇದು. ಹದಿನಾಲ್ಕು ವರ್ಷ ಆಗಿದೆ, ಇವತ್ತಿಗೆ ಹೋರಾಟ ಬೇಕಾ ಅಂತ ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಯಾಕೆಂದ್ರೆ ಆ ದೇವರಿಗೊಂದು ನ್ಯಾಯ ಸಿಗ್ತಾ ಇಲ್ಲ.
ಬೇಕೇ ಬೇಕು ಸರ್ ಅದು. ಎಲ್ಲ ಕಡೆ ಗಣೇಶನ ದೇವಸ್ಥಾನ ಇದೆ, ಎಲ್ಲ ಕಡೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಎಲ್ಲ ಕಡೆ ಶಿರ್ಡಿ ಸಾಯಿಬಾಬನ ದೇವಸ್ಥಾನ ಇದೆ. ನಾವು ಮೂಲ ಸ್ಥಳ ಅಂದ್ಬಿಟ್ಟು ಏನಕ್ಕೆ ಅಲ್ಲಿಗೆ ಹೋಗ್ತೀವಿ? ತಿರುಪತಿಗೆ ಏನಕ್ಕೆ ಹೋಗ್ತೀವಿ? ಶಿರ್ಡಿ ಸಾಯಿಬಾಬನ್ಗೆ ಅಲ್ಲೇ ಏನಕ್ಕೆ ಹೋಗ್ತೀವಿ? ಇಲ್ಲೆಲ್ಲ ಕಡೆ ಇದೆ. ನಮಗೆ ಎಲ್ಲ ಕಡೆನೂ ಅವರು ಸ್ಮಾರಕ ಮಾಡಲಿ. ಪುಣ್ಯಭೂಮಿ ಮಾತ್ರ ಅಭಿಮಾನ್ ಸ್ಟುಡಿಯೋದಲ್ಲೇ ಬೇಕು. ಪ್ರಾಣ ಬಿಟ್ಟರು ಪುಣ್ಯಭೂಮಿ ಬಿಡೆವು, ಆ ಥರ ಇದೆ ಸರ್.
ಬನ್ನಿ, ಸಾಕಷ್ಟು ಮಹಿಳೆಯರು ಇದ್ದಾರೆ, ಮಾತಾಡ್ಸೋಣ. ಎಲ್ಲರೂ ಕೂಡ ಕುತ್ಕೊಂಡು ತಾಯಿಯ ಒಂದು ಇದಕ್ಕೋಸ್ಕರ ಹೋರಾಟ ಮಾಡ್ತಿರುವಂಥದ್ದು. ಅಮ್ಮ, ನಿಜಕ್ಕೂ ನಾನು ಹೇಳ್ದಂಗೆ ಹೇಳ್ತಾ ಇದ್ದು, ಈ ಸಲ ಆದರೂ ಹದಿನಾಲ್ಕು ವರ್ಷ ಸೀತೆಗೆ ಹದಿನಾಲ್ಕು ವರ್ಷ ವನವಾಸ ಅನುಭವಿಸಿ ಕೊನೆಗೆ ನ್ಯಾಯ ಸಿಗುತ್ತೆ. ಈಗ ಕೂಡ ಆ ದೇವರಿಗೆ ಹದಿನಾಲ್ಕು ವರ್ಷ ವನವಾಸವನ್ನ ಕಂಪ್ಲೀಟ್ ಮಾಡ್ತಾರೆ ಅಂತ ಅಂದ್ಕೊಂಡು ಇವಾಗಲೂ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಗ್ಬೋದಾ ಈ ಸಲ ಆದರೂ?
ಸಿಕ್ಲೇಬೇಕು ಸರ್. ಜಯ ಸಿಕ್ಲಿ ಅಂತ ತಾನೇ ಇಷ್ಟು ಹೋರಾಟ ಮಾಡ್ತಾ ಇದ್ದೀವಿ. ಜಯ ಸಿಗುತ್ತೆ ಅಂತಾನೆ ಹೋರಾಟ ಬಂದಿದ್ದೀವಿ. ನಮ್ಗೆ ಅಪ್ಪಾಜಿ ಪುಣ್ಯಭೂಮಿ ಮುಖ್ಯ ನಮಗೆ. ನಾವು ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ. ಜಯ ಸಿಗುತ್ತೆ ಅಂದ್ಕೊಂಡಿದ್ದೀವಿ. ನೋಡೋಣ ಸರ್ ಏನಾಗುತ್ತೆ ಅಂತ.
ಅಪ್ಪಾಜಿಗೆ ಪುಣ್ಯಭೂಮಿ ಬಿಟ್ಕೊಡ್ಲೇಬೇಕು. ಅಪ್ಪಾಜಿಯವ್ರಿಗೆ ಸಿಕ್ಕಬೇಕದು ನಮ್ಮ ಕೋರಿಕೆ. ಇದು ಕೋರಿಕೆ ಅಭಿಮಾನಿಗಳ ಎಲ್ಲರ ಕೋರಿಕೆ ನಮಗೆ ಸಿಗಲೇಬೇಕು.
ನಮಸ್ಕಾರ, ನಾವು ಮಹಿಳಾ ಅಭಿಮಾನಿ. ನಮಗೆ ಬೇಕೇ ಬೇಕು ಸರ್. ಯಾಕಂದರೆ ಅಷ್ಟು ಎಲ್ಲರಿಗೂ ನ್ಯಾಯ ಕೊಡೋ ಅಂತಾರೆ, ಇವ್ರಿಗಿಲ್ವಾ ನ್ಯಾಯ? ಇವ್ರಿಗಿಲ್ವಾ ಪುಣ್ಯಭೂಮಿ ಬೆಂಗಳೂರಲ್ಲಿ? ಬೇಕೇ ಬೇಕು ನಮಗೆ. ಎಲ್ಲರೂ ಹೋಗ್ತಾರೆ, ಚಿ ತಿರುಪತಿಗೆ ಯಾಕೆ ಹೋಗ್ತಾರೆ? ಅಷ್ಟು ಜನ ಯಾಕೆ ಹೋಗ್ತಾರೆ? ಇಲ್ಲಿಲ್ವಾ ವೆಂಕಟರಮಣ ಸ್ವಾಮಿ ದೇವಸ್ಥಾನ? ಹಂಗೆ ಇದನ್ನು ನಮಗೆ ಬೇಕೇ ಬೇಕು ಅಷ್ಟೆ. ನಾವು ಮಾತ್ರ ಬಿಡಲ್ಲ ಅಷ್ಟೆ.
ಅಮ್ಮ, ಈ ವಿಚಾರವಾಗಿ ನಿಮ್ಗೆ ಎಷ್ಟು ನೋವು ಇದೆಯಾ ಅಮ್ಮ? ಯಾಕೆಂತಂದ್ರೆ ಒಬ್ಬ ನಟನಿಗೋಸ್ಕರ ಇಷ್ಟು ಹೋರಾಟ ಮಾಡಬೇಕಾಗಿದೆ. ಚಿಕ್ಕ ನಟ ಅಲ್ಲ, ಒಬ್ಬ ಏನು ಇದ ನಟ ಅಲ್ಲ, ಆತ ಮೇರು ನಟ, ಕನ್ನಡ ಚಿತ್ರದ ಕಳಸ ಇದ್ದಂಗೆ. ಬಟ್ ಆ ನಟನಿಗೋಸ್ಕರ ಇವತ್ತು ಹೋರಾಟ ಮಾಡಬೇಕಾಗಿದೆ. ಎಷ್ಟು ನೋವಿದೆ ನಿಮಗೆ?
ನೋವು ಜಾಸ್ತಿನೇ ಇದೆ. ಸ್ಮಾರಕ ಮಾಡಿದ್ರೆ ಒಳ್ಳೇದು. ಎಲ್ರಿಗೂ ಮಾಡ್ತಾ ಇದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ಗೆ ಮಾಡಿದ್ರೆ ಒಳ್ಳೇದು.
ಅಮ್ಮ, ಪ್ರತಿ ಮಹಿಳೆಯರು ಇವತ್ತ ಕೂತಿದ್ರೆ ಇಲ್ಲಿ ನಮ್ಮ ದಾದನಿಗೆ, ನಮ್ಮ ದೇವರಿಗೆ ಒಂದು ಗುಡಿಯಾಗಬೇಕು, ಅಲ್ಲೊಂದು ಅಂಗೈಗಳ ಜಾಗ ಬೇಕು ಅಂತ. ಆದರೆ ಆ ಆ ಹೋರಾಟದಿಂದ ತುಂಬ ನೋವಿದೆ ಅಮ್ಮ ನಿಮಗೆ. ಇವತ್ತು ಇಲ್ಲಿ ಬಂದು ಕೂತ್ಕೊಳ್ತೀರ ಅಂದರೆ ಸುಮ್ಮನೆ ಬಂದು ಕೂತಿಲ್ಲ, ಸಾಕಷ್ಟು ಸಂಕಟ ಇದೆ, ನೋವು ಇದೆ. ಹೇಗಮ್ಮ
ಒಂದೇ ಇಲ್ಲ, ಕಣ್ಣಲ್ಲಿ ನೀರು ಸಹ ಬರುತ್ತೆ ಸರ್. ಯಾಕೆಂದರೆ Karnataka ಸರ್ಕಾರ, Government ಇವ್ರು ಏನು ಸರ್ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಸರ್? ಏನಂತ ಅನ್ಯಾಯ ಮಾಡಿದ್ದಾದ್ರು ಏನು? ಅಥವಾ ಇವ್ರು ಯಾರಿಗೆ ಏನು ಮೋಸ ಮಾಡಿದ್ರು? ಇಲ್ಲ ಅಥವಾ ಇವ್ರು ಯಾರ್ದಾದ್ರು ಬೇರೆದು ಯಾರ್ದಾದ್ರು ಬಾಚಿ ಬಳ್ಕೊಂಡು ತಗೊಂಡು ಇಟ್ಕೊಂಡು ಕೂತಿರ? ಯಾರಿಗೂ ಒಬ್ಬರು ಮನುಷ್ಯನ ನೋಡಿದ್ರು ಅವ್ರ ಪಾಪ ಎಷ್ಟು ಒಳ್ಳೆತನದಲ್ಲಿ ಒಂದು ಮಾತನ್ನೇ ಒಂದು ಪ್ರೀತಿಯಿಂದ ಮಾತಾಡ್ಸಿದ್ರು, ಮಾತಾಡಿದ್ರೆ ನೋವಾಗುತ್ತೆ ಅನ್ನೋ ಥರದಲ್ಲಿ ಇದ್ದವರು ಇವತ್ತು ಇವ್ರಿಗೆ ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅಂದರೆ ನಿಜ ನಿಜವಾಗ್ಲೂ ಹೇಳ್ಬೇಕು ಅಂದರೆ Karnataka ದಲ್ಲಿ ಕಣ್ಣು ಮುಚ್ಕೊಂಡು ಮಲಗ್ಬಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಯಾಕೆಂದರೆ ಇಷ್ಟೆಲ್ಲ ಬೇಡ್ಕೊತಾ ಇದೀವಿ. ಹದಿನಾಲ್ಕು ವರ್ಷ ವನವಾಸದಿಂದ ಮರಳಿ ಬಂದರು ವಿಷ್ಣು, ಮರಳಿ ಬಂದರು ವಿಷ್ಣು ಅನ್ನೋ ತನಕ ಈಗಾಗಲೇ ಹದಿನಾಲ್ಕು ವರ್ಷ ಆಗಿದೆ. ಯಾಕೆಂದ್ರೆ ಇವಾಗ ನಮಗೆ ಪ್ರತಿಫಲ ಸಿಕ್ಕಲೇಬೇಕು. ಆ ಜಾಗ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕೆ ತಯಾರಾಗಿಲ್ಲ ಸರ್. ನಮ್ಮ ಪ್ರಾಣಗಳು ಇಡೀ ಇಷ್ಟು ಜನ ಎಲ್ಲ, ನಾವು ಎಷ್ಟು ಜನ ಇದ್ದೀವಿ, ಇಷ್ಟು ಜನ ಪ್ರಾಣ ಹೋದ್ರೂ ಕೂಡ ತೊಂದರೆ ಇಲ್ಲ, ನಾವು ಸತ್ರು ಪರವಾಗಿಲ್ಲ ಸರ್. ಯಾಕೆಂದ್ರೆ ಇವತ್ತು ಅವರು ಮಣ್ಣಾಗಿರ್ಬೋದು ಅಂತ ಎಲ್ಲರೂ ಅನ್ಕೋತಾರೆ. ನಮಗೆ ಅವ್ರು ಮಣ್ಣಾಗಿಲ್ಲ, ನಮಗಿನ್ನೂ ನಮ್ಮ ದೇಹದಲ್ಲಿ ಎಲ್ಲರ ದೇಹದಲ್ಲೂ ಅವ್ರು ಇದ್ದೇ ಇದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಸಾಯಿಲ್ಲ. ಯಾಕೆಂದ್ರೆ ಅಂಥ ಮನುಷ್ಯ ಇವತ್ತು ಸತ್ತಿದ್ದಾನೆ ಅಂತ ನಮಗೆ ನಂಬಿಕೆನೂ ಇಲ್ಲ, ನಾವು ಅನ್ಕೊಂಡು ಇಲ್ಲ. ಹಾಗಾಗಿ ನಾವು ಆ ಜಾಗ ಬಿಟ್ಕೊಡೋರ್ಗು ಎಷ್ಟೇ ಕಷ್ಟ ಆಗಲಿ ಸರ್, ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಮಗೆ ಮಲಗಕ್ಕೆ ಕೂರಕ್ಕೆ ಜಾಗ ಇಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರಿಗೆ ಜಾಗ ಬೇಕೇ ಬೇಕು ಸರ್. ಯಾಕೆಂದ್ರೆ ಅವರು ಇವತ್ತು ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಅಂದರೆ ಹೆಣ್ಮಕ್ಳು ಅಂತ ಅಲ್ಲ, ಇವತ್ತು ಎಷ್ಟು ಎಲ್ಲರನ್ನು ಎಷ್ಟು ಪ್ರೀತಿಯಿಂದ ಅಂದರೆ ನಾವು ಅಣ್ಣ ಅಂತ ಹೇಳ್ಕೊಳಕ್ ನಮಗೆ ಯೋಗ್ಯತೆ ಇಲ್ಲ. ಯಾಕೆಂದ್ರೆ ಇಷ್ಟು ವರ್ಷ ಹೋರಾಡಿದ್ರು ನಮಗೆ ಅವ್ರೊಂದಿಷ್ಟು ಜಾಗ ಕೊಡ್ತಾ ಇಲ್ಲ ಅಂದರೆ ಆ ಬಾಲಣ್ಣ ಅವ್ರಿಗೆ ಏನು ಮಾಡಿದ್ರು? ಅವ್ರು ನೋಡಿದ್ರೆ ಇವ್ರ ಮುಖಾಂತರ ಅವರಲ್ಲಿ ಹೋಗಿ ಅವ್ರು ನೆಲೆಸಿದ್ರು, ಇವರೇ ಅವ್ರಿಗೆ ಕಾರಣ ನೋಡಿದ್ರೆ ಇವತ್ತು ಅವರಿಗೆ ಮೋಸ, ಇವತ್ತು ಅವ್ರಿಗೆ ಮೋಸ ಮಾಡಿ ಇವನು ಬಾಲಣ್ಣ ಯಾವ ಸುಖ ಉಂಡ ಅವನು ಅಲ್ಲ, ಅವ್ನು ಯಾವ ಸುಖ ಉಂಡಿದಾನೆ? ಇಂಥವ್ರಿಗೆ ಮೋಸ ಮಾಡ್ರೆ ಅನ್ಯಾಯ ಅವನಿಗೂ ಉದ್ಧಾರ ಆಗಲ್ಲ, ಅವನ ಮಕ್ಳಿಗೆ ಆಗಲಿ ಅವರಿಗೆ ಆಗಲಿ ಅವ್ರ ಸಂಸಾರದಲ್ಲೇ ಆಗಲಿ ಉದ್ಧಾರ ಆಗಲ್ಲ, ಅವ್ರಿಗೂ ಒಳ್ಳೇದಾಗೋದು ಇಲ್ಲ. ಯಾಕೆಂದ್ರೆ ಇವತ್ತಿಷ್ಟು ಜನ ಶಾಪ ಇಲ್ಲ ಅವ್ರಿಗೆ ತೊಟ್ಟುತ್ತಾ ಇದೆ, ತೊರ್ತಂಗಿಲ್ಲ. ಅವ್ನು ಅನ್ಕೊಂಡಿರ್ಬೋದು ಯಾರೇನು ಮಾಡಿಲ್ಲ ಅಂದ್ರೆ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಕಾಣಲ್ಲ ಪ್ರಪಂಚ ಅಂತ ತಿಳ್ಕೊಂಡಿದ್ದಾನೆ. ಅವ್ನು ತಗೊಂಡು ಇವತ್ತು ಯಾವ ಸುಖದಲ್ಲೂ ಇರೋಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಹೇಳ್ತಾ ಇದೀವಿ ಸರ್, ಯಾವುದೇ ಕಾರಣಕ್ಕೂ ಇವತ್ತು ಸರ್ಕಾರದವರು ಹೇಳ್ದಂಗೆ ಹದಿನಾಲ್ಕು ವರ್ಷದ ತನಕ ನಾವು ಕಾದಿದ್ದೀವಿ. ಇವತ್ತೇ ಅವರು ಸರ್ಕಾರದವ್ರು ಎಚ್ಚೆತ್ಕೊಂಡು ನಮಗೆ ಆ ಜಾಗ ಬಿಟ್ಕೊಟ್ಟು ಇವತ್ತು ನಮ್ಮದು ಆದಂಥ ನಮಗೆ ಜಾಗ ಮಾಡಿಕೊಟ್ರು ಇವತ್ತು ಒಳ್ಳೇದು. ಯಾಕೆಂದ್ರೆ ಇದು ನಾವು ಎಲ್ಲರೂ ಕಳೆ ಕಳೆಯಿಂದ ಕೈ ಮುಗಿದು ಬೇಡಿ ಕೇಳ್ತೀವಿ ಸರ್, ಆ ಜಾಗ ಅಂತ ನಮಗೆ ಬಿಟ್ಕೊಡ್ಲೇಬೇಕು, ಯಾವುದೇ ಕಾರಣಕ್ಕೂ ಅದು ತಪ್ಸಂಗೆ ಇಲ್ಲ ಸರ್, ಅದಂತೂ ನಿಜ ಖಂಡಿತ ಸರ್.
ಒಂದನ್ನು ಮಾತನ್ನ ಇಲ್ಲಿ ಗಮನಿಸಬೇಕಾಗುತ್ತೆ ನಾವೆಲ್ಲರೂ ಕೂಡ.
ಇವ್ರು ಹೇಳ್ತಾರೆ, ಅಮ್ಮ ಹೇಳ್ತಾ ಇದ್ರು, ಈ ಜಾಗಕ್ಕೋಸ್ಕರ ಪ್ರಾಣ ಕೊಡ್ತೀವಿ, ರಕ್ತ ಕೊಡ್ತೀವಿ, ಇಲ್ಲೇ ಉಪವಾಸ ಬಿದ್ದು ಸಾಯ್ತೀವಿ ಹೊರತು ಜಾಗ ಬಿಟ್ಕೊಡಲ್ಲ. ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಿದೀವಿ, ಆ ಜಾಗನ ಬಿಟ್ಕೊಡಿ, ಒಂದು ಅಂಗೈಗಳಷ್ಟು ಜಾಗವನ್ನು ಬಿಟ್ಕೊಡಿ ಅನ್ನೋ ಮಾತನ್ನ ಅಮ್ಮ ಹೇಳ್ತಿದ್ದಾರೆ. ಬನ್ನಿ, ಸಾಕಷ್ಟು ಜನ ಇಲ್ಲಿ ಇದರ ಮಹಿಳೆಯರಿದ್ದಾರೆ, ಮಾತಾಡ್ಸೋಣ. ನಿಜಕ್ಕೂ ಕೂಡ ಏಕೆ ಅಂತಂದ್ರೆ ಈ ಹೋರಾಟ ನೋಡಿದಾಗ ಅನ್ಸುತ್ತೆ, ಒಂದ್ ಕಡೆ ಅಬ್ಬಾ ಎಲ್ಲ ಇವತ್ತು ನ್ಯಾಯ ಸಿಗ್ಬೋದು ಅಂತ ನಂಬಿಕೆ ನಮಗೂ ಕೂಡ ಇದೆ, ನಿಮಗೂ ಕೂಡ ನಂಬಿಕೆ ಬಂದಿರ್ಬೋದು. ಆದ್ರೆ ಈ ಹೋರಾಟ ಆಗ್ಲೇಬೇಕಿತ್ತ? ಯಾಕೆಂದ್ರೆ ಒಬ್ಬ ಮೇಲ್ನೋಟಕ್ಕೋಸ್ಕರ ಎಷ್ಟೊಂದು ದೊಡ್ಡ ಹೋರಾಟ ಮಾಡ್ಲೇಬೇಕಿತ್ತ? ಹಾಗಾದ್ರೆ ಏನಾಗ್ತದೆ? ಸರ್ಕಾರ ಏನ್ ಮಾಡ್ತಾ ಇದೆ, ಅಥವಾ ನಾಡಿನ ಜನತೆ ಏನ್ ಮಾಡ್ತಾ ಇದ್ದಾರೆ, ಅಥವಾ ಗ ಚಿತ್ರರಂಗ ಏನ್ ಮಾಡ್ತೀವಿ ಅನ್ನೋ ಪ್ರಶ್ನೆ ಮೂಡೋದು ಸಹಜ ಅಲ್ಲಮ್ಮ.
ಎಲ್ರಿಗೂ ನಮಸ್ಕಾರ. ನಾನು ಬಂದ್ಬಿಟ್ಟು ವಿಷ್ಣು ಸೇನಾ ಸಮಿತಿ ಮಹಿಳಾ ಅಧ್ಯಕ್ಷೆ ಮಾತಾಡ್ತಿರೋದು, ವಿಜಯಲಕ್ಷ್ಮಿ, ಡಾಕ್ಟರ್ ವಿಜಯಲಕ್ಷ್ಮಿ ಅಂತೇಳಿ. ನಾವು ಹದಿನಾ ವಿಷ್ಣು ಸರ್ ಶಾಂತಿ ಪ್ರಿಯರು. ನಾವು ಹಾಗಾಗಿ ಹದಿನಾಲ್ಕು ವರ್ಷ ಕಾದ್ವಿ. ಹದಿನಾಲ್ಕು ವರ್ಷ ಸತತವಾಗಿ ಇವತ್ತಾಗ್ಬೋದು ನಾಳೆ ಆಗ್ಬೋದು ಅಂತ ಕಾದ್ವಿ. ಇವರು ಓಕೆ ಮೈಸೂರಲ್ಲಿ ಮಾಡಿದ್ದಾರೆ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಮೈಸೂರಲ್ಲಿ ಇರೋದು ಬಂದ್ಬಿಟ್ಟು ಸ್ಮಾರಕ, ಇಲ್ಲಿ ಪುಣ್ಯಭೂಮಿ. ಅಂದರೆ ಅವ್ರು ಕೇಳಿದ್ದು ಅಂಗೈ ಅಗಲ ಜಾಗ ಸಾಕು ಹಾಯಾಗಿರೋಕೆ ಅಂತ. ಇಲ್ಲಿ ನಮಗೆ ಬೇಕಾಗಿರೋದು ಅಂಗೈ ಅಗಲ ಜಾಗ ಅಷ್ಟೇನೆ ಕೇಳ್ತಾ ಇರೋದು, ನಾವು ಜಾಸ್ತಿ ಕೇಳ್ತಾ ಇಲ್ಲ. ಮೊನ್ನೆ ಇದ್ದಕ್ಕಿದ್ದಾಗೇನೆ ಅಲ್ಲಿದ್ದಿದ್ದ ಬ್ಯಾನರ್ಗಳೆಲ್ಲ ಕಿತ್ತಾಕಿದ್ರು, ಅಲ್ಲಿ ಸಗಣಿ ಹಾಕ್ಸಿದ್ರು. ಈ ಥರ ಎಲ್ಲ ಮಾಡೋದ್ರಿಂದ ಅವ್ರಿಗೆ ಏನು ಸಿಗುತ್ತೆ? ಇದ್ದಾಗ ಸಗಣಿ ಹಾಕಿದ್ರು ಮಖಕ್ಕೆ, ಕಾರುಗಳನ್ನ ನಿಲ್ಲಿಸಿ ಸಗಣಿ ಹಾಕಿದ್ರು. ಈಗ ಬಂದ್ಬಿಟ್ಟು ಮಲ್ಕೊಂಡಿರೋ ದೇಹ ಆತ್ಮಕ್ಕೂ ಜೀ ನೆಮ್ಮದಿ ಕೊಡಲ್ಲ ಅಂದಮೇಲೆ ಹೇಗೆ ಹೇಗಿರ್ಬೇಕು ಹೇಳಿ? ವಿಷ್ಣುದಾದ ಅಭಿಮಾನಿಗಳು ಇವತ್ತು ಇಷ್ಟು ಉಗ್ರ ಹೋರಾಟ ಕೈಗೊಂಡಿದ್ದಾರೆ ಅಂದರೆ ಹದಿನಾಲ್ಕು ವರ್ಷದ ಸಹನೆ, ಆ ಸಹನೆ ಮಿತಿ ಮೀರೋ ಇರೋದ್ರಿಂದ ಇವತ್ತು ಎಲ್ಲ ವಿಷ್ಣುದಾದ ಅಭಿಮಾನಿಗಳು ಒಗ್ಗಟ್ಟಾಗಿ ನಮಗೆ ನ್ಯಾಯ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹೋರಾಟಕ್ಕೆ ಇಳಿದಿದ್ದೀವಿ. ಎಷ್ಟು ಎಷ್ಟು ಸರ್ಕಾರ ಉರುಳಿ ಹೋಯ್ತು. ಅದು ವಾಣಿಜ್ಯ ಮಂಡಳಿ, Karnataka ವಾಣಿಜ್ಯ ಮಂಡಳಿ ಕೈ ಕೊಟ್ಕೊಂಡು ಕೂತಿದೆ, ಸರ್ಕಾರ ಕೈ ಕೊಟ್ಕೊಂಡು ಕೂತಿದೆ. ನಾವು ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ನಮಗೆ ವಿಷ್ಣು ಸರ್ ಸ್ಮಾರಕಕ್ಕೆ ಆ ಪುಣ್ಯಭೂಮಿ ಜಾಗ ಉಳಿಸ್ಕೊಡಿ, ಹತ್ತು ಕುಂಟೆ ಜಾಗಕ್ಕೆ ಮಾತ್ರ ಅವಕಾಶ ಮಾಡಿಕೊಡಿ. ನೀವು ಸ್ಮಾರಕಗಳನ್ನ Karnataka ದಾದ್ಯಂತ ಎಲ್ಲಾದರೂ ಮಾಡಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಅಂಗೈ ಅಗಲ ಜಾಗ ಮತ್ತೆ ನಮಗೆ ಹತ್ತು ಕುಂಟೆ ಜಾಗ ಮಾತ್ರ ಬೇಕು ಅಂತ ಎಲ್ಲ ದಾದಾ ಅಭಿಮಾನಿಗಳನ್ನು ಒಗ್ಗಟ್ಟಾಗಿ ಕೇಳ್ತಾ ಇದ್ದೀವಿ. ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ಕುಮಾರಸ್ವಾಮಿ ಸರ್ಕಾರ ಇರ್ಬೋದು, ಮತ್ತೆ ಯಡಿಯೂರಪ್ಪನ ಸರ್ಕಾರ, ಎಲ್ಲ ಸರ್ಕಾರಗಳಿಗೂ ಕೈ ಮುಗಿದು ಕೇಳೋದಿಷ್ಟೇನೆ, ನಿಮ್ಮ ಸರ್ಕಾರ ಅಂತ ನ್ಯಾಯ ಕೊಡ್ಸೋದಾದ್ರೆ ಖಂಡಿತ ನಮಗೆ ವಿಷ್ಣು ಸರ್ ಪುಣ್ಯಭೂಮಿನ ಉಳಿಸ್ಕೊಡಿ. ಅದನ್ನ ರಾತ್ರೋನ್ ರಾತ್ರಿ ಜೆ ಸಿ ಬಿ ತಂದು ಗುದ್ದಾಕಿದ್ರೆ ನಾವು ಅಭಿಮಾನಿಗಳು ಏನ್ ಮಾಡ್ಬೇಕು? ಆ ಥರ ಆದ್ರೆ ಪ್ರಾಣ ಬೇಕಾದ್ರೂ ಕೊಡ್ತೀವಿ, ವಿಷ್ಣು ಸರ್ ಪುಣ್ಯಭೂಮಿ ಬಿಡಲ್ಲ. ಇದಂತೂ ಸತ್ಯ ಸರ್. Okay, thank you.
ಹದಿನಾಲ್ಕು ವರ್ಷಗಳ ಒಂದು ನೋವಿನ ಕಟ್ಟೆ ಇವತ್ತು ಹೊಡೆದಿದೆ ಅಲ್ವಾ ಅಮ್ಮ? ಇವತ್ತ ಹದಿನಾಲ್ಕು ವರ್ಷಗಳ ಕಾಲ ಮೌನ ವಹಿಸುವಂತ ಪ್ರತಿಭಟನೆ ಮಾಡ್ಕೊಂಡ್ಬಂದ್ರಿ, ಇವತ್ತ ಆ ನೋವಿನ ಕಟ್ಟೆ ಹೊಡೆದಿದೆ. ಈತ ದೊಡ್ಡದಂತ ಒಂದು ಹೋರಾಟ ನಡೀತಾ ಇರೋದಮ್ಮ.
ಸರ್, ಇವ್ರು ಪುಣ್ಯಭೂಮಿ ಏನಾದರೂ ನಮ್ಗೆ ಬಿಟ್ಟು ಕೊಟ್ಟಿಲ್ಲ ಅಂದ್ರೆ ಏನಾದರೂ ನಾವು ಜೀವ ಕೊಡೋಕ್ಕೂ ರೆಡಿ ಇದೀವಿ ಸರ್. ನಾವು ಮಾತ್ರ ಪುಣ್ಯಭೂಮಿ ಬಿಟ್ಟು ಕೊಡಲ್ಲ ಸರ್. ನಮ್ಗೆ ಅದು ಬೇಕು ಸರ್. ಅದು
ಅಮ್ಮ, ಇವತ್ತಿನ ಹೋರಾಟ ದೊಡ್ಡದಾದಂತ ಶಸ್ತ್ರ ಆಗಿದೆ ಇವತ್ತು ಹೋರಾಟ.
ಹೌದು ಸರ್, ಇಡೀ ಇಡೀ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ ಈ ಹೋರಾಟ. ಇದು ಸತ್ಯ. ಪ್ರಾಣ ಕೊಟ್ಟೆವು ಪುಣ್ಯಭೂಮಿ ಬಿಡುವುದಿಲ್ಲ ಅಂತ ನಮ್ಮ ಮನಸ್ಸಿಂದ ಅವಾಗಿಂದ ಹೇಳ್ತಾ ಬರ್ತಾ ಇದ್ದೀವಿ. ಇಲ್ಲಿ ಸ್ಮಾರಕ, ಮೈಸೂರಲ್ಲಿ ಸ್ಮಾರಕ ಆಗಿದೆ, ಇಲ್ಲಿ ಪುಣ್ಯಭೂಮಿ ಆಗಬೇಕು ಸರ್. ನಮ್ದು ಅಷ್ಟೇ, ನಮ್ಮ ಕಣಕಣಿಯಲ್ಲಿ ಕೇಳ್ಕೊಳ್ಳೋದೇ ಅಷ್ಟು. ಅಭಿಮಾನಿಗಳಿಂದ ಬಂದು ಸೇರಿ ಮಾಡ್ತಾ ಇರೋದು ಇದು ಹೋರಾಟ. ಮೂಲೆ ಮೂಲೆಯಿಂದ ಬಂದಿದ್ದಾರೆ ಸರ್. ಎಷ್ಟು ಕ ನನಗೆ ಆಪ್ರೇಷನ್ ಆಗಿದೆ, ಮಾತಾಡೋಕ್ಕಾಗಲ್ಲ, ಹಂಗಿದ್ರು ಮಾತಾಡ್ತಾ ಇದ್ದೀನಿ ಅಷ್ಟೇ. ಅಭಿಮಾನ ಸರ್, ಹುಚ್ಚ ಅಭಿಮಾನ ಅವ್ರ ಮೇಲೆ. ಮಹಿಳಾ ಅಭಿಮಾನಿ ಡೆಲ್ಲಿಲೆಲ್ಲ ಮಾಡಿದ್ದೀವಿ ಸರ್ ಇವ್ರಿಗೆ ಕಾರ್ಯಕ್ರಮ ಎಲ್ಲ.
ಅಲ್ಲ ಸರ್, ಇವಾಗ Government ಪ್ರತಿಯೊಬ್ಬರಿಗೂ ಜಾಗ ಕೊಟ್ಟಿದ್ದಾರಲ್ಲ ಸರ್, ಅವರೆಲ್ಲ ಇದೇ ರೀತಿ ಹೋರಾಟ ಮಾಡ್ತಾ ಇದ್ದಾರೆ ಸರ್. ಹಾ, ಅಷ್ಟು ಮಾಡಿ ಎರಡು ಮೂರು ಸೀರಿಯಲ್ ಮಾಡಿರೋರಿಗೆ ಜಾಗ ಇದೆ, ಎಲ್ಲೆಲ್ಲಿಂದೋ ಬಂದವರಿಗೆಲ್ಲ ಜಾಗ ಕೊಟ್ಟಿದ್ದಾರೆ.
ಎರಡು ಮೂರು ಸೀರಿಯಲ್ ಮಾಡಿರೋರು ಜಾಗ ಕೊಟ್ಟಿದ್ದಾರೆ
ಅಟ್ಲೀಸ್ಟ್ ಇವರು ಇಷ್ಟು ವರ್ಷ ಇನ್ನೂರೈವತ್ತು ಮುನ್ನೂರು ಫಿಲಮ್ ಮಾಡಿದ್ದಾರೆ. ಇನ್ನೂರೈವತ್ತು ಮುನ್ನೂರು ಫಿಲಮ್ಗಳಲ್ಲಿ ಇವರು ಒಳ್ಳೆ ಕಲಾವಿದ ಅನ್ಸ್ಕೊಂಡು, ಒಳ್ಳೆ ವ್ಯಕ್ತಿ ಅನ್ನಿಸ್ಕೊಂಡು, ಅವ್ರ ಪರ್ದೆ ಮೇಲೆ ಅವ್ರದ್ದು ಹೆಸರನ್ನೆಲ್ಲ ತೋರಿಸ್ಕೊಂಡು ಇವತ್ತು ಅವರಿಗೆ ಬರೀ ಮಲಗಿರೋ ಜಾಗನ ಒಂದಿಷ್ಟಾಗ್ಲ ಜಾಗ ಕೊಡೋಕ್ಕೆ ಇಷ್ಟೊಂದು ಕಾಡಿಸ್ತಾ ಇದಾರಲ್ಲ, ನ್ಯಾಯ ನ್ಯಾಯನ ಸರ್ ಇದು? Government ಏನ್ ಸರ್ ಮಾಡ್ತಾ ಇದೆ? ಇಲ್ಲ ಅವ್ರು ಅಂದ ಅದೇ ರೀತಿ ಏನಾದ್ರು ಅನ್ಯಾಯ ಮಾಡಿದ್ರೆ ಆ Government ಅವ್ರು ಬಂದು ಹೇಳಿ ಸರ್, ಈ ತರ ಅನ್ಯಾಯ ಮಾಡಿದ್ರು, ಈ ತರ ಅನ್ಯಾಯ ಆಗಿದೆ ಅಂತ ಬಂದು ಮಾತಾಡ್ಲಿ ಸರ್ Government ಅವ್ರು. ಇಲ್ಲಿಗೆ ಇಷ್ಟೊಂದು ಅವಶ್ಯಕತೆ ಇಲ್ಲ ಸರ್. ಯಾಕೆಂದ್ರೆ ಎಷ್ಟು ಜನ ಹೋರಾಡ್ತಾ ಇದ್ದಾರೆ ಅವ್ರಿಗೋಸ್ಕರ, ಎಷ್ಟು ಜನ ಕಷ್ಟಪಟ್ಟು, ಎಷ್ಟು ಜನ ಊಟ ತಿಂಡಿ ಎಲ್ಲ ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ ಸರ್. Government ಅವ್ರು ಸ್ವಲ್ಪ ಎಚ್ಚೆತ್ಕೋಬೇಕು ಸರ್. ಇವತ್ತು ಏನೇ ಆದ್ರೂ Government ಅನ್ನೋದು ಯಾವುದೇ ಕಾರಣಕ್ಕೂ ನಮಗ್ ಜಾಗ ಕೊಡ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಸರ್. ಇದಂತೂ ಸತ್ಯ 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 ಸರ್.
ನೋಡ್ತಾ ಇರ್ಬೋದು ಹೋರಾಟ ಪರಿ ಹೇಗಿದೆ ಅದನ್ನ ನೀವು ನೋಡ್ತಾ ಇದ್ದೀರಾ. ಇಡೀ ಇವತ್ತ ರಾಜ್ಯದ ಜನತೆ, ಇಡೀ ಅಭಿಮಾನಿಗಳು ಇವತ್ತ ಹೋರಾಟವನ್ನ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ನ್ಯಾಯ ಬೇಕೇ ಬೇಕು ಅನ್ನೋ ಒಂದು ಕೂಗಾಟವನ್ನು ಕೂಗ್ತಾ ಇರುವಂತದ್ದು. ಯಾಕೆಂದ್ರೆ ಇವತ್ತಾದ್ರೂ ಕೂಡ ನಮಗೆ ನ್ಯಾಯ ಸಿಗುತ್ತೆ. ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ಈ ಸಲ ಉತ್ತರ ಸಿಕ್ಕೇ ಸಿಗುತ್ತೆ ಅನ್ನೋ ಮಾತನ್ನ ಅಭಿಮಾನಿಗಳು ನಂಬ್ಕೊಂಡು ಇವತ್ತ ಹೋರಾಟ ಮಾಡ್ತಾರೆ. ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ತಾದಂತ ಹೋರಾಟ ನಡೀತಾ ಇರುವಂತದ್ದು. ಈ ಹೋರಾಟಕ್ಕೆ ಮಹಿಳೆಯರು, ಗಂಡಸರು ಎಲ್ಲರೂ ಕೂಡ ಇವತ್ತ ಸಾಥನ್ನ ಕೊಟ್ಟಿರುವಂತದ್ದನ್ನ ನೋಡ್ತಾ ಇದೀವಿ. ನೋಡೋಣ, ಈ ಹೋರಾಟಕ್ಕೆ ನಿಜಕ್ಕೂ ಕೂಡ ಹೋರಾಟಕ್ಕೆ ಉತ್ತರ ಸಿಗುತ್ತಾ, ನ್ಯಾಯ ಸಿಗುತ್ತಂತ ಕಾದು ನೋಡ್ಬೇಕಿದೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆಗೆ ಯತೀಶ್, RajNews, ಬೆಂಗಳೂರು.